ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ಮೋಸ ಮಾಡಿದ umpire, ಇದನ್ನು ನೋಡಿ ವಿರಾಟ್ ಮಾಡಿದ್ದೇನು ನೋಡಿ. ನೋಡ್ಬೋದು, RCB versus KKR ಪಂದ್ಯ ಇದೀಗ ಮುಕ್ತಾಯವಾಗಿದೆ. KKR first batting ಆಡಿ 222 ರನ್ ಹೊಡಿತಾರೆ. ಬಟ್ ಆರ್ಸಿಬಿಗೆ 223 ರನ್ ಟಾರ್ಗೆಟನ್ನು ಇವರು ಕೊಡ್ತಾರೆ. ಕೊನೆಯದಾಗಿ ಆರ್ಸಿಬಿ ಈ ಒಂದು ಪಂದ್ಯ 1 ರನ್ನಿಂದ ಸೋತೋಗುತ್ತೆ. ನಮಗೂ ಕೂಡ ಬೇಜಾರಾಯಿತು. ಬಟ್ ಇಲ್ಲಿ ಆರ್ಸಿಬಿ ತಂಡಕ್ಕೆ ದೊಡ್ಡ ಮೋಸ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ Mahipal lomror ಅವರ ಬ್ಯಾಟಿಂಗ್ ಮಾಡ್ತಿದ್ರು. ಬಟ್ ಸುನಿಲ್ ನರೈನ್ ಏನಪ್ಪ ಅಂದರೆ ಕಾಟ್ ಆ್ಯಂಡ್ ಬೌಲ್ಡ್ ಮಾಡಿದರು. ಹೀಗಾಗಿ ಆ ಒಂದು ಬಾಲ್ ಈಗ ಕಂಪ್ಲೀಟ್ ಆಗಿ ನೋ ಬಾಲ್ ಆಗಿತ್ತು. ಸುನಿಲ್ ನರೈನ್ ಅವರ ಕಾಲು ಇದೀಗ ಏರಲಿತ್ತು. ಬಟ್ ಇದು ನೋ ಬಾಲ್ ನಾವು ಹೇಳ್ತೀವಿ. ಬಟ್ umpire ಕೂಡ ಇದನ್ನು ಗಮನಿಸಿ ಕೂಡ ಇರಲಿಲ್ಲ. ಹೀಗಾಗಿ ಈ ಒಂದು ಮೋಸ ಆರ್ಸಿಬಿಗೆ ಆಗಿದೆ ಅಂತ ಹೇಳ್ಬೋದು. ಹಿಂದೇನಪ್ಪ ಅಂದರೆ ಆರ್ಸಿಬಿಗೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ನಲ್ಲಿ ಕೂಡ ಈಗ ನೋ ಬಾಲ್ ಆಗಿತ್ತು. ಅದು ಕೂಡ umpire ಮಾಡಿದ ದೊಡ್ಡ ತಪ್ಪು. umpire ಮಾಡಿದ ದೊಡ್ಡ ತಪ್ಪಿನಿಂದ ಆರ್ಸಿಬಿ ತಂಡ ಸೋತೋಗಿದೆ. ಇನ್ನು ಇದನ್ನು ನೋಡಿ ವಿರಾಟ್ ಕೊಹ್ಲಿ ಅವರು ಈಗ ಯಾವ ಥರ ಈಗ ಹೋಗ್ಬಿಟ್ಟಿದ್ದಾರೆ ಅಂತ ನೋಡ್ಬೋದು. ಇದು ಏನಪ್ಪ ಅಂದರೆ ವಿಡಿಯೋ. ಇನ್ನು ಅದೇ ರೀತಿಯಾಗಿ Mahipal lomror ಅವರೇನಪ್ಪ ಅಂದರೆ 155 ರನ್ ಆದಾಗ ವಿಕೆಟ್ ಆಗ್ತಾರೆ. ಬಟ್ ಇದು ಕಂಪ್ಲೀಟ್ ನೋ ಬಾಲ್ ಅಂತ ನಾವು ಹೇಳಿದ್ವಿ. ಬಟ್ ಇದೀಗ third umpire ಕೂಡ ಇದನ್ನು ಗಮನಿಸಿಲ್ಲ. ಹೀಗಾಗಿ ಈ ಒಂದು ಬಾಲ್ ಫೇರ್ ಡೆಲಿವರಿ ಅಂತ ಕೊಟ್ಟರು. ಇದು ಏನಪ್ಪ ಅಂದರೆ ಆರ್ಸಿಬಿ ಸೋಲಿಗೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ಒಂದು ವೇಳೆ Mahipal lomror ಇದ್ದರೆ ಮ್ಯಾಚನ್ನು ಕೂಡ ಫಿನಿಶ್ ಮಾಡಬಹುದಿತ್ತು. ಈಗ ಸುನಿಲ್ ನರೈನ್ ಅದೇ ಓವರ್ನಲ್ಲಿ ನಮ್ಮ ಕ್ಯಾಮರನ್ ಗ್ರೀನ್ ಅವರ ವಿಕೆಟ್ ಕೂಡ ಇಲ್ಲಿ ಪಡೆದರು. ಅಂದರೆ ಒಂದೇ ಓವರ್ನಲ್ಲಿ 2 ವಿಕೆಟ್ ಪಡೆದು ಆರ್ಸಿಬಿ ಸೋಲಿಗೆ ಕಾರಣರಾದರು. ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಇದು ಫೇರ್ ಡೆಲಿವರಿನ ಅಥವಾ ನೋಬಾಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನಾದರೂ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ.